ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ.ಎ. ಮತ್ತು ಬಿ.ಕಾಮ್ನವರಿಗೆ ಇರುವಂತಹ ಭಾರತ ಸಂವಿಧಾನ, ಮಾನವ ಹಕ್ಕುಗಳು ಮತ್ತು ಪರಿಸರದ ಅಧ್ಯಯನದ ಬಗ್ಗೆ ತಿಳಿದುಕೊಳ್ಳುವ. ತುಂಬ ಜನ ಕೇಳ್ತಾ ಇದ್ರಿ, ICHR ಈ ಭಾರತ ಸಂವಿಧಾನ ವಿಷಯವನ್ನು ಯಾವ ರೀತಿ ಕಲಿಬೇಕು, ಅದನ್ನು ಕಲೀಲಿಕ್ಕೆ ತುಂಬಾ ಕಷ್ಟ ಅಂತ ಅನಿಸ್ತದೆ ಅಂತ ಕೇಳ್ತಾ ಇದ್ರಿ. ನಾನು ಯಾವ ರೀತಿ ಇದನ್ನು ಕಲಿತಿದ್ದೆ, ನಾನು ಯಾವ ರೀತಿ ಪಾಯಿಂಟ್ಸ್ಗಳನ್ನು ಮಾಡ್ತಾ ಇದ್ದೆ ಅಂತ ನಿಮಗೆ ನಾನು ತಿಳಿಸ್ತಾ ಹೋಗ್ತೇನೆ. ಈ ರೀತಿಯಾಗಿ ಓದ್ತಾ ಹೋದರೆ ICHR ತುಂಬಾ ಸುಲಭ ಇರ್ತದೆ, ಯಾವುದೇ ರೀತಿಯ ಕಷ್ಟ ಅಂತ ಅನಿಸೋದಿಲ್ಲ. ಇವಾಗ ನೋಡಿ, ನೀವು ಬ್ಲಾಕ್ 1ರಲ್ಲಿ ಆಗಿರ್ಬೋದು, ಬ್ಲಾಕ್ 2, 3, 4 ಇದೆಯಲ್ಲ, ಮೊದಲಿಗೆ ನೀವೇನು ಮಾಡಬೇಕು ಅಂದರೆ ಗುರುತನ್ನು ಹಾಕ್ಕೊಳ್ಳಿ. ಎಲ್ಲ ಇಂಪಾರ್ಟೆಂಟ್ ಆಗಿರುವಂತಹ ಕ್ವಶನಿಗೆ ನೀವು ಗುರುತನ್ನು ಹಾಕ್ಕೊಳ್ತೀರಲ್ವ, ಗುರುತನ್ನು ಹಾಕ್ಕೊಂಡ ನಂತರ ಯಾವ ರೀತಿ ಓದ್ಕೊಳ್ಬೇಕು ಅಂದರೆ, ಇವಾಗ ಭಾರತ ಸಂವಿಧಾನದ ಬಗ್ಗೆ ಕೇಳಿಯೇ ಕೇಳುವಂತಹ ಪ್ರಶ್ನೆ, ಸಂವಿಧಾನದ ಮಹತ್ವವನ್ನು ತಿಳಿಸಿ ಅಥವಾ ಪ್ರಾಮುಖ್ಯತೆಯನ್ನು ತಿಳಿಸಿ ಅಂತ ಕೇಳ್ತಾರೆ. ಆವಾಗ ನಾವೇನು ಮಾಡಬೇಕು ನೋಡಿ, ಇದರಲ್ಲಿ ಅವರು ಪಾಯಿಂಟ್ಸನ್ನು ಈ ರೀತಿಯಾಗಿ ಗುರುತು ಹಾಕಿ ಕೊಟ್ಟಿದ್ದಾರೆ ವಿನಃ ಯಾವುದೇ ರೀತಿಯ ಇದು ಹಾಕಲಿಲ್ಲ ನೋಡಿ. ನಾವು ಇದಕ್ಕೆ ನಂಬರನ್ನು ಹಾಕ್ಕೊಂಡು ಓದ್ಕೊಳ್ಬೇಕು. 1, 2, 3 ಈ ರೀತಿಯಾಗಿ ಪಾಯಿಂಟ್ಸನ್ನು ಮಾಡಿಕೊಳ್ಳಿ. ಇದೆಲ್ಲ ಕೂಡ ಉಳಿದದೆಲ್ಲ ಇದೆಯಲ್ಲ, ಜಸ್ಟ್ ನೀವೇನು ಮಾಡಿ ಅಂದರೆ ಒಮ್ಮೆ ಓದ್ತಾ ಹೋಗಿ, ನಂತರ ಆ ಪಾಯಿಂಟ್ಸನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಈಗ ಸಂವಿಧಾನ ಮೊದಲನೇದು ಮಹತ್ವ. ಸಂವಿಧಾನ ಸರಕಾರದ ನಿರಂಕುಶಾಧಿಕಾರವನ್ನು ತಡೆಗಟ್ಟಿ ಕಾನೂನಿನ ಆಧಿಪತ್ಯವನ್ನು ಸ್ಥಾಪಿಸುತ್ತದೆ. ಅದನ್ನು ಅರ್ಥ ಮಾಡ್ಕೊಳ್ಳಿ. ಅದು ಸಂಪೂರ್ಣವಾಗಿ ಅವರು ಕೊಟ್ಟ ರೀತಿಯಲ್ಲೇ ಇರಬೇಕು ಅಂತ ಏನೂ ಇಲ್ಲ. ಸಂವಿಧಾನ ಏನು ಮಾಡ್ತದೆ ಅಂದರೆ ಸರಕಾರದ ಒಂದು ನಿರಂಕುಶಾಧಿಕಾರವನ್ನು ತಡೆಗಟ್ಟಿ ಕಾನೂನಿನ ಆಧಿಪತ್ಯವನ್ನು ಸ್ಥಾಪಿಸ್ತದೆ, ಕಾನೂನು ಇರುವಂತೆ ನೋಡಿಕೊಳ್ತದೆ. ಅಂದರೆ ನಾವು ಬರಿಬೇಕಾದ್ರೆ ಏನು ಬರಿಬಹುದು ಅಂದರೆ ಸಂವಿಧಾನವು ಕಾನೂನನ್ನು ಆಧಿಪತ್ಯವನ್ನು ಸ್ಥಾಪಿಸ್ತದೆ, ಕಾನೂನಿನ ಒಂದು ಸ್ಥಾನವನ್ನು ಸ್ಥಾಪಿಸ್ತದೆ ಅಂತ ಕೂಡ ಬರಿಬೋದು. ಸಣ್ಣದಾಗಿ ಒಂದು ನಮಗೆ ಅರ್ಥವಾಗುವ ರೀತಿಯಲ್ಲಿ ಆ ಪಾಯಿಂಟ್ಸನ್ನು ಕಲಿತಾ ಹೋಗಿ. ನೀವು ಈಗ ಓದಬೇಕಾದ್ರೆ ಸಂವಿಧಾನವು ಸರ್ಕಾರದ ನಿರಂಕುಶ ಅಧಿಕಾರವನ್ನು ತಡೆಗಟ್ಟಿ ಕಾನೂನಿನ ಆಧಿಪತ್ಯವನ್ನು ಸ್ಥಾಪಿಸ್ತದೆ. ನಾನು ಓದಬೇಕಾದ್ರೆ ಯಾವ ರೀತಿ ಅರ್ಥ ಮಾಡ್ಕೊಳ್ತಾ ಇದ್ದೆ, ಈ ಸಂವಿಧಾನ ಏನು ಮಾಡ್ತದೆ ಅಂದರೆ ಸಂವಿಧಾನವು ಕಾನೂನಿನ ಸ್ಥಾನವನ್ನು ಉಳಿಸ್ತದೆ, ಪ್ರಜೆಗಳ ಹಕ್ಕು ಸ್ವಾತಂತ್ರ್ಯವನ್ನು ರಕ್ಷಿಸ್ತದೆ, ಪರಮಾಧಿಕಾರದ ಚಲಾವಣೆಯಲ್ಲಿ ಆ ಒಂದು ವಿಧಾನವನ್ನು ನಿರ್ಧರಿಸುವಂತಹ ಕೆಲಸಕ್ಕೆ ಅದು ಸಹಾಯವನ್ನು ಮಾಡ್ತದೆ.
ಆಮೇಲೆ ಶಾಂತಿಯನ್ನು ಕಾಪಾಡ್ತದೆ, ಸುಸೂತ್ರವಾಗಿ ಸರಕಾರ ಸುಸೂತ್ರವಾಗಿ ನಡೀಲಿಕ್ಕೆ ಸಹಾಯ ಮಾಡ್ತದೆ, ಶಾಂತಿಯುತವಾಗಿ ನಡೀಲಿಕ್ಕೆ ಸಹಾಯ ಮಾಡ್ತದೆ, ಸಂವಿಧಾನ ನಿಯಮಗಳಿಗನುಸಾರವಾಗಿ ಕಾರ್ಯನಿರ್ವಹಿಸುವಂತೆ ಮಾಡ್ತದೆ. ಆ ರೀತಿಯಾಗಿ ಅರ್ಥ ಮಾಡಿಕೊಂಡು ಅದನ್ನು ಸಣ್ಣ ಮಾಡಿ ಅದನ್ನು ಓದ್ಕೊಳ್ಳಿ. ಆ ರೀತಿಯಾಗಿ ಮಾಡಿಕೊಂಡ್ರೆ ನಮಗೆ ಯಾವತ್ತೂ ಅದರ ಉತ್ತರಗಳು ನೆನಪಲ್ಲಿರಲಿಕ್ಕೆ ಸಹಾಯ ಆಗ್ತದೆ ಸ್ನೇಹಿತರೆ. ಇನ್ನು ಬೇರೆ ಪ್ರಶ್ನೆಗೆ ನೋಡಿದರೆ ನೀವು ಸಂವಿಧಾನದ ಲಕ್ಷಣಗಳು ತುಂಬಾ ಇಂಪಾರ್ಟೆಂಟ್. ಸಂವಿಧಾನ ಲಕ್ಷಣಗಳನ್ನು ಕೇಳಿಯೇ ಕೇಳ್ತಾರೆ. ಎಲ್ಲಿದೆ? ನೀವು ಗುರುತನ್ನು ಹಾಕ್ಕೊಂಡ ನಂತರ ಇಂಪಾರ್ಟೆಂಟ್ ಆಗಿರುವುದನ್ನು ನೋಡ್ತಾ ಹೋದರೆ ಆಯಿತು. ಇಲ್ಲಿ ನೋಡಿ, ಮೂಲಭೂತ ಹಕ್ಕುಗಳು. ಈ ಮೂಲಭೂತ ಹಕ್ಕುಗಳಲ್ಲಿ ಆ ಹಕ್ಕುಗಳ ಪಾಯಿಂಟ್ಸ್ಗಳಿದೆಯಲ್ಲ, ಆ ಪಾಯಿಂಟ್ಸನ್ನು ಸರಿಯಾಗಿ ಕಲೀರಿ ಸ್ನೇಹಿತರೆ. ಮೊದಲು ಆ ಪಾಯಿಂಟ್ಸನ್ನು ಮಾತ್ರ ಕಲಿತಾ ಹೋಗಿ, ನಂತರ ಆ ಒಂದು ಪಾಯಿಂಟ್ಸಿನ ಒಳಗಡೆ ಏನಿದೆ ಎಂಬುದನ್ನು ಜಸ್ಟ್ ಓದ್ತಾ ಹೋಗುವಂಥದ್ದು. ಈ ರೀತಿಯಾಗಿ ಒಂದು ಅಂಡರ್ಲೈನನ್ನು ಮಾಡಿಕೊಳ್ಳಿ. ಅದರಲ್ಲಿ ಬರುವಂತಹ ವಿಷಯ ಆ ಒಂದು ಲೈನ್ ನಮಗೆ ಸಾಕು, ಒಂದು ಪುಟದಷ್ಟು ವಿವರಿಸಲಿಕ್ಕೆ ನಮಗೆ ಸಾಕಾಗ್ತದೆ. ಸಮಾನತೆಯ ಹಕ್ಕು. ಸಮಾನತೆ ಎನ್ನುವ ಪದವನ್ನು ಸಾಮಾನ್ಯ ಲಕ್ಷಣಗಳಿಗಿರುವವೆಲ್ಲ ಒಂದೇ ವಿಧವಾದ ಕಾನೂನುಗಳಿಗೆ ಒಳಪಡಿಸಬೇಕು. ಸಮಾನತೆ ಅಂದರೆ ನಾವೆಲ್ಲರೂ ಒಂದೇ, ಜಾತಿ, ಲಿಂಗ, ಭಾಷೆ, ಹುಟ್ಟಿದ ಸ್ಥಳ ಯಾವುದೇ ಇಲ್ಲ, ಎಲ್ಲ ಕೂಡ ಯಾವ ತಾರತಮ್ಯವಿಲ್ಲದೆ ನೋಡ್ಕೊಳ್ಳುವಂಥದ್ದು ಇದೆಯಲ್ಲ, ಅದು ಸಮಾನತೆ ಎನ್ನುವಂಥ ವಿಷಯಗಳಲ್ಲಿ ಬರ್ತದೆ. ಯಾವಾಗಲೂ ನಾನು ಹೇಳುವಂಥದ್ದು, ಮೊದಲಿಗೆ ಏನು ಮಾಡಬೇಕು ಅಂದರೆ ಪಾಯಿಂಟ್ಸನ್ನು ಸರಿಯಾಗಿ ಕಲೀರಿ. ಪಾಯಿಂಟ್ಸನ್ನು 2 ಸಲ ಕಲೀರಿ, 3 ಸಲ ಕಲೀರಿ, ನಾಲ್ಕನೇ ಸಲ ಕಲಿಬೇಕಾದ್ರೆ ನಿಮಗೆ ಪಾಯಿಂಟ್ಸ್ ಒಂದು ನೆಕ್ಸ್ಟ್ ಒಂದು ಆದ ನಂತರ ಒಂದೊಂದು ಪಾಯಿಂಟ್ಸ್ ನಮಗೆ ನೆನಪಲ್ಲಿ ಬರ್ತದೆ. ಯಾವುದೇ ಒಂದು ಪ್ರಶ್ನೆಯ ಉತ್ತರವನ್ನು ಕಲಿಬೇಕಾದ್ರೆ ನಮಗೆ ಆರಂಭದಲ್ಲಿ ಏನಾಗ್ತದೆ, ಕಷ್ಟ ಅಂತ ಅನ್ನಿಸ್ತದೆ. ಓ, ಇದು ಯಾರು ಕಲಿಯೋದಪ್ಪ, ಇದರಲ್ಲಿ ಎಷ್ಟಿದೆಯಪ್ಪ, ಹೇಗೆ ಇದನ್ನು ಓದ್ಕೊಳ್ಳೋದು ಅಂತ ನಮಗೆ ಅನ್ನಿಸ್ತದೆ. ಯಾವಾಗ ಒಮ್ಮೆ ಆ ಪಾಯಿಂಟ್ಸನ್ನು ನೋಡಿ ಓದಿ, ಫುಲ್ ಆ ಪಾಯಿಂಟ್ಸನ್ನೆಲ್ಲ ಓದಿ, ಎರಡನೇ ಸಲ ಓದ್ಕೊಳ್ಳಿ. ಮೂರನೇ ಸಲ ಓದ್ಕೊಳ್ಬೇಕಾದ್ರೆ ನಿಮಗೆ ಅನ್ನಿಸ್ತದೆ, ಇವಾಗ ನನಗೆ ಆ ಪಾಯಿಂಟ್ಸ್ ನೆನಪಲ್ಲಿ ಇರ್ತದೆ ಅನ್ನುವಂತಹ ಒಂದು ಸ್ವಲ್ಪ ಸ್ವಲ್ಪ ನೆನಪಲ್ಲಿರ್ತದೆ.
ನೀವು ಆ ಪಾಯಿಂಟ್ಸನ್ನು ಸರಿಯಾಗಿ ಕಲಿತ ನಂತರ ಮತ್ತೊಮ್ಮೆ ನೋಡಿಕೊಂಡು ನೋಡದೆ ಕಲೀಲಿಕ್ಕೆ ಆರಂಭ ಮಾಡಿ. ಇದಾದ ನಂತರ ಆ ಪಾಯಿಂಟ್ಸ್ ಒಳಗೆ ಏನಿದೆ ಎನ್ನುವಂಥದ್ದು ಓದ್ತಾ ಹೋಗುವಂಥದ್ದು. ಅಂದರೆ ಈಗ ಸಮಾನತೆ ಹಕ್ಕು ಅಂತ ನಾವು ಕಲ್ತಿದ್ದೇವಲ್ವ, 14ನೇ ವಿಧಿಯಿಂದ 18ನೆಯ ವಿಧಿಯವರೆಗೆ ಸಮಾನತೆಯ ಹಕ್ಕು ಇದೆ. ಕಾನೂನಿನ ದೃಷ್ಟಿಯಲ್ಲಿ ಎಲ್ಲರೂ ಸಮಾನರು, ಎಲ್ಲರಿಗೂ ಸಮಾನ ರಕ್ಷಣೆ ಎಂದು ತಿಳಿಸಲಾಗಿದೆ. ಈ ರೀತಿಯಾಗಿ ಒಮ್ಮೆ ಓದ್ತಾ ಹೋಗಿ, ಆವಾಗ ಆ ಪಾಯಿಂಟ್ಸ್ ಒಳಗಡೆ ಏನಿದೆ ಎನ್ನುವಂಥದ್ದು ನಿಮಗೆ ಗೊತ್ತಾಗ್ತದೆ. ಇದೇ ರೀತಿಯಲ್ಲಿ ಮಾಡ್ತಾ ಹೋಗಿ. ತುಂಬ ಜನ ಕೇಳ್ಬೋದು, ಈಗ ಪಾಯಿಂಟ್ಸೇ ಇಲ್ಲದಿದ್ದರೆ ಯಾವ ರೀತಿ ಓದಬೇಕು ಅಂತ. ಆಗ ನಾವು ಪಾಯಿಂಟ್ಸ್ ಮಾಡಬೇಕು ಸ್ನೇಹಿತರೆ. ಅವರು ಪಾಯಿಂಟ್ಸ್ ಕೊಡದಿದ್ದರೆ ನಾವೇನು ಮಾಡಬೇಕು? ನಾನೇನು ಮಾಡ್ತಾಯಿದ್ದೆ ಅಂದರೆ ಪಾಯಿಂಟ್ಸನ್ನು ಮಾಡಿ ಹುಡುಕಿ ಅದನ್ನು ಗುರುತನ್ನು ಹಾಕ್ಕೊಂಡು ಅದು ಪಾಯಿಂಟ್ಸನ್ನೇ ಓದ್ತಾ ಇದ್ದೆ. ಅದರ ಒಳಗಿರುವಂಥದ್ದನ್ನೆಲ್ಲ ಜಸ್ಟ್ ಒಮ್ಮೆ ನೋಡ್ತಾ ಹೋಗುವುದಷ್ಟೇ. ಅದ ನಂತರ ಆ ಪಾಯಿಂಟ್ಸನ್ನೇ ವಿವರಿಸ್ತಾ ವಿವರಿಸ್ತಾ ಹೋಗ್ತಾ ಇದ್ದೆ. ಪಾಯಿಂಟ್ಸ್ ಮೇನ್ ಗೊತ್ತಿರಬೇಕು. ಪಾಯಿಂಟ್ಸ್ ನಿಮಗೆ ಗೊತ್ತಿಲ್ಲ ಅಂತಾದರೆ ಏನು ಬರಿಬೇಕು, ನೆಕ್ಸ್ಟ್ ಇದಕ್ಕೆ ಏನು ವಿವರಿಸಬೇಕು ಅಂತ ನಮಗೆ ಯಾವುದೇ ರೀತಿಯ ನೆನಪಾಗೋದಿಲ್ಲ. ಅದಕ್ಕೆ ನಾನು ಹೇಳ್ತಾ ಇರುವುದು, ಮೊದಲು ನಾವು ಪಾಯಿಂಟ್ಸ್ ಮಾಡಿ ಕಲೀಲಿಕ್ಕೆ ಪ್ರಯತ್ನಿಸಬೇಕು. ನೋಡಿ, ಮಾನವನ ಹಕ್ಕುಗಳ ಅರ್ಥ ಮತ್ತು ಮಹತ್ವ ಈ ರೀತಿಯಾಗಿ ನೋಡಿ, ನಿಮಗೆ ನಾನು ತೋರಿಸ್ತೇನೆ. ಇದರಲ್ಲಿ ಅವರು ಯಾವುದೇ ರೀತಿಯ ಪಾಯಿಂಟ್ಸ್ ಕೊಡಲಿಲ್ಲ. ಮಾನವನ ಹಕ್ಕುಗಳ ಮಹತ್ವಕ್ಕೆ ಅವರು ಪಾಯಿಂಟ್ಸ್ ಕೊಡಲಿಲ್ಲ. ಇಲ್ಲಿ ನಾನೇನು ಮಾಡಿದ್ದೇನೆ ನೋಡಿ, ಈ ರೀತಿಯಾಗಿ ಓದ್ತಾ ಹೋಗಬೇಕಾದ್ರೆ ತುಂಬಾ ಮುಖ್ಯ ಮುಖ್ಯವಾಗಿರುವಂಥದ್ದನ್ನು ಗುರುತನ್ನು ಹಾಕ್ಕೊಳ್ತಾ ಹೋಗುವಂಥದ್ದು. ಆ ಗುರುತನ್ನು ಹಾಕ್ಕೊಂಡಿದ್ದೇನೆಲ್ಲ, ಆ ಗುರುತನ್ನು ಹಾಕ್ಕೊಂಡಿರುವುದನ್ನೇ ಪಾಯಿಂಟ್ಸ್ ರೀತಿಯಲ್ಲಿ ನಾನು ಬರೆಯೋದು. ಈ ಗುರುತನ್ನು ಹಾಕಿಕೊಂಡಿರುವುದನ್ನೇ ಕೌಂಟ್ ಮಾಡಿಕೊಂಡು ಪಾಯಿಂಟ್ಸ್ ರೀತಿಯಲ್ಲಿ ಆ ವಿಷಯವನ್ನು ಕಲೆಕ್ಟ್ ಮಾಡುವಂಥದ್ದು. ನಂತರ ಅದನ್ನೇ ಪಾಯಿಂಟ್ಸ್ ರೀತಿಯಲ್ಲಿಯೇ ಉತ್ತರವನ್ನು ಬರಿತಾ ಹೋಗುವಂಥದ್ದು. ಈ ರೀತಿ ಮಾಡೋದ್ರಿಂದ ಸರಿಯಾಗಿ ನೆನಪಲ್ಲಿ ಇರ್ತದೆ. ನೀವೊಮ್ಮೆ ಆ ರೀತಿಯಾಗಿ ಟ್ರೈ ಮಾಡಿ ಸ್ನೇಹಿತರೆ. ಒಂದು ವೇಳೆ ನಿಮಗೆ ಆ ರೀತಿ ಆಗ್ತಾ ಇಲ್ಲ ಅಂತಾದರೆ ನೀವು ನಿಮ್ಮದೇ, ನೀವು ಯಾವ ರೀತಿಯಾಗಿ ಓದ್ತೀರೋ ಅದೇ ರೀತಿಯಲ್ಲಿ ಓದ್ತಾ ಹೋಗಿ. ಪಾಯಿಂಟ್ಸ್ ಮಾಡಿಕೊಂಡು ಓದ್ತಾ ಹೋದರೆ ತುಂಬ ಸಲ ಇದು ನಾನು ಪ್ರಯೋಗ ಮಾಡಿ ನೋಡಿರುವಂಥದ್ದು. ಪಾಯಿಂಟ್ಸ್ ರೀತಿಯಲ್ಲಿ ಓದಿದರೆ ಆ ಪರೀಕ್ಷೆ ಸಮಯದಲ್ಲಿ ಖಂಡಿತವಾಗಿಯೂ ಅದು ನೆನಪಲ್ಲಿ ಬಂದೇ ಬರ್ತದೆ. ಆ ಪಾಯಿಂಟ್ಸನ್ನು ನಾಲ್ಕೈದು ಸಲ ಹೇಳ್ಕೊಳ್ಳಿ, ನಾಲ್ಕೈದು ಸಲ ನೋಡಿ ಆದರೂ ಹೇಳಿ. ಅದಾದ ನಂತರ ಒಮ್ಮೆ ನೋಡದೆ ಹೇಳುವಂಥದ್ದು ಆ ರೀತಿಯಾಗಿ ಮಾಡಿಕೊಳ್ಳಿ. ಒಂದು ವೇಳೆ ನಿಮಗೆ ಸಮಯ ಇದೆ ಅಂತಾದರೆ ನೀವೇನು ಮಾಡ್ಬೋದು, ಆ ಪಾಯಿಂಟ್ಸನ್ನಷ್ಟೇ ಒಂದು ಪೇಪರಲ್ಲಿ ಬರೆಯಿರಿ.
ಖಾಲಿ ಹಾಳೆಯಲ್ಲಿ ಎಲ್ಲ ಪ್ರಶ್ನೆಯನ್ನು ಬರ್ಕೊಂಡು ಆ ಪ್ರಶ್ನೆಗೆ ಪಾಯಿಂಟ್ಸನ್ನು ಮಾತ್ರ ಬರಿತಾ ಹೋಗಿ, ಅದನ್ನೇ ಆ ಪೇಪರನ್ನೇ ಓದ್ತಾ ಇದ್ದರೆ, ಆ ರೀತಿಯಾಗಿ ಮಾಡಿಕೊಂಡ್ರೂ ಕೂಡ ತುಂಬಾ ಸುಲಭ ಆಗ್ತದೆ. ಯಾವುದೇ ವಿಷಯ ಕೂಡ ಕಷ್ಟ ಇಲ್ಲ ಸ್ನೇಹಿತರೆ, ಎಲ್ಲ ಕೂಡ ಸುಲಭ ಇದೆ. ಒಂದು ಎರಡು ಮೂರು ಸಲ ಓದಿದರೆ ಅದು ಏನು ಕಷ್ಟ ಅಂತ ಅನಿಸೋದಿಲ್ಲ. ಆರಂಭದಲ್ಲಿ ನಮಗೆ ಏನು ಅನ್ನಿಸ್ತದೆ ಅಂದರೆ, ಇದನ್ನು ಹೇಗೆ ಓದಬೇಕು, ಇದು ನನಗೆ ಅರ್ಥ ಆಗ್ತಾ ಇಲ್ಲ ಅಂತ ನಮಗೆ ಅನಿಸೋದು ಸಹಜ. ಆದರೆ ಓದ್ತಾ ಓದ್ತಾ ನಮಗೆ ಅದು ತುಂಬಾ ಸುಲಭ ಅಂತ ಅನ್ನಿಸ್ತದೆ. ಆದರೆ ಯಾವತ್ತೂ ಪ್ರಶ್ನೆಯನ್ನು ಬಿಟ್ಟು ಬರಬೇಡಿ, ಯಾವುದಕ್ಕೂ ಉತ್ತರವನ್ನು ಬರೆಯದೇ ಬರಬೇಡಿ, ಎಲ್ಲದಕ್ಕೂ ಬರೆಯಿರಿ. ಒಂದು ವೇಳೆ ನಿಮಗೆ ಏನೂ ಗೊತ್ತಿಲ್ಲ ಅಂತಾದರೆ ಅದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ತಲೆಯಲ್ಲಿ ಏನೆಲ್ಲ ಯೋಚನೆಗಳು ಬರ್ತದೆ, ಆ ಪ್ರಶ್ನೆಗೆ ಸಂಬಂಧಪಟ್ಟಂತೆ ಏನೆಲ್ಲ ವಿಷಯಗಳು ನಿಮಗೆ ನೆನಪಲ್ಲಿರ್ತದೆ, ಅದನ್ನೆಲ್ಲ ಒಂದು ಪಾಯಿಂಟ್ಸ್ ರೀತಿಯಲ್ಲಿ ಬರಿತಾ ಹೋಗಿ ಅಷ್ಟೇ. ಆದರೆ ಆ ಪ್ರಶ್ನೆಗೆ ಬರೆಯದೆ, ನನಗೆ ಉತ್ತರವೇ ಗೊತ್ತಿಲ್ಲ ಅಂತ ಹೇಳಿ ಬರೆಯದೆ ಬರಬೇಡಿ. ಎಲ್ಲ ಪ್ರಶ್ನೆಗೂ ಉತ್ತರವನ್ನು ಬರೆದೇ ಬನ್ನಿ. ಪ್ರತಿಯೊಬ್ಬರೂ ಕೂಡ ಪಾಸಾಗ್ತೀರಾ, ಯಾವುದೇ ರೀತಿಯ ಚಿಂತೆ ಮಾಡಬೇಡಿ. ಆದರೆ ಪಾಯಿಂಟ್ಸ್ ರೀತಿಯಲ್ಲಿ ಓದ್ತಾ ಹೋಗಿ. ಓದದೆ ನಾನು ಪರೀಕ್ಷೆಯನ್ನು ಬರಿತೇನೆ ಅಂತ ಹೇಳಿದರೆ ಅದು ಸಾಧ್ಯ ಇಲ್ಲ. ಸ್ವಲ್ಪ ಆದರೂ ಕೂಡ ನಾವು ಓದಲೇಬೇಕಾಗ್ತದೆ, ಪಾಯಿಂಟ್ಸನ್ನು ಕಲೀಲೇಬೇಕಾಗ್ತದೆ ಸ್ನೇಹಿತರೆ. ಸ್ವಲ್ಪ ಸಮಯಾವಕಾಶವನ್ನು ಕೊಡಿ. ಎಷ್ಟು ಈ ನಾವು ಬಿ.ಎ ಡಿಗ್ರಿಗೆ ಸೇರಿದ್ದೇವೆ ಅಂತಂದರೆ 3 ವರ್ಷದಲ್ಲಿ ಇದೊಂದು ಮುಗಿದು ಬಿಡ್ತದಲ್ವ, ಆಮೇಲೆ ನಿಮಗೆ ಆರಾಮದಲ್ಲಿರ್ಬೋದು. ಆದರೆ ಈ ಒಂದು 3 ವರ್ಷಗಳ ಕಾಲ ನೀವು ಸ್ವಲ್ಪ ಪ್ರಯತ್ನ ಪಟ್ಟರೆ ಖಂಡಿತವಾಗಿಯೂ ಕೂಡ ನಿಮ್ಮ ಗುರಿಯನ್ನು ನೀವು ತಲುಪ್ತೀರ. ಯಾವುದು ನಿಮಗೆ ಆಗಬೇಕು ಅಂತ ಇದೆಯೋ ಅದೆಲ್ಲ ಕೂಡ ಈಡೇರ್ತದೆ. ಆದ ಕಾರಣ ಸ್ವಲ್ಪ ಪ್ರಯತ್ನವನ್ನು ಪಡುವ. ಪ್ರತಿ ದಿವಸ 1 ಗಂಟೆಗಳ ಕಾಲ ನಾವು ನಮ್ಮ ವಿದ್ಯಾಭ್ಯಾಸಕ್ಕೋಸ್ಕರ ಇಟ್ಟರೆ, ಆ 1 ಗಂಟೆಗಳ ಕಾಲ ಓದಲಿಕ್ಕೆ ಅಂತ ಇಟ್ಟರೆ ಖಂಡಿತವಾಗಿಯೂ ಕೂಡ ಎಲ್ಲವೂ ಕೂಡ ಸುಲಭ ಆಗ್ತದೆ. ಧನ್ಯವಾದಗಳು ಸ್ನೇಹಿತರೆ.